Start.
Hi friends, ನನ್ನ ಹೆಸರು ಶರಾವತಿ. ನಾನು Reiki healer, Melchizedek healer, pranic healer, soul healers ಮತ್ತು crystals healers. ಇವತ್ತು ನಾವು ನಿಮಗೆ ಸೆಲ್ಫಾಗಿ ಕ್ರಿಸ್ಟಲ್ಸ್ ಹೀಲಿಂಗನ್ನು ಹೆಂಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಂದು ಪ್ರಾಕ್ಟಿಕಲ್ ಆಗಿ ಒಂದು ಮಗುವನ್ನು ಇಟ್ಕೊಂಡು ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ನೀವೇ ಮಾಡ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗುವಂಥ ಇದು ವಿಡಿಯೋ. ಇದು ಕ್ರೌನ್ ಚಕ್ರಕ್ಕೆ ಸಂಬಂಧಪಟ್ಕೊಂಡಿರೋವಂಥ ಸ್ಟೋನ್ಸು. ನೀವು ಇಲ್ಲಿ ಬೇಕಾದರೂ ಇಟ್ಕೊಳ್ಬೋದು. ಇದು ಹವಾಲೈಟ್ ಅಂತ. ಇದಾದರೆ ಇಲ್ಲಿ ಹಿಂಭಾಗ ಬೇಕಾದ್ರೂ ನೀವು ಇಟ್ಕೊಳ್ಬೋದು. ಈ ಚಿಕ್ಕ ಚಿಕ್ಕದಾದರೆ ನೀವು ಹೀಗೆ ಹಣೆ ಮೇಲೇ ಇಟ್ಕೊಳ್ರಿ. ಇದು ಫ್ಲೋರೈಟ್ ಅಂತ, ಇದು ತಲೆಯ ಹಿಂಭಾಗಕ್ಕೆ ಇಟ್ಕೊಳ್ಳಿ. ನಾನು ಒಂದೊಂದು ಸ್ಟೋನಲ್ಲಿ ತೋರಿಸ್ತೀನಿ, ಆದರೆ ಬೇರೆ ಬೇರೆ ಸ್ಟೋನ್ಸು ತುಂಬ ಬರುತ್ತೆ. ಇದು Lapis Lazuli ಅಂತ, ಇದು ಆಜ್ಞಾಚಕ್ರಕ್ಕೆ ಇಟ್ಟಿದ್ದೀನಿ. ಇದು ಫಿರೋಜಾ ಥ್ರೋಟ್ ಚಕ್ರಕ್ಕೆ. ಇದು ಅವೆಂಚುರಿನ್, ಇದು ಲೈಟ್ ಗ್ರೀನ್ ಅವೆಂಚುರಿನ್. ಇದರಲ್ಲಿ ಎರಡು ಎರಡು ಕಲರ್ ಬರುತ್ತೆ, ಡಾರ್ಕ್ ಗ್ರೀನ್ ಅವೆಂಚುರಿನು, ಲೈಟ್ ಗ್ರೀನ್ ಅವೆಂಚುರಿನು. ಇದು ಲೈಟ್ ಗ್ರೀನ್ ಅವೆಂಚುರಿನು. ಇದು ಯೆಲ್ಲೋ ಅವೆಂಚುರಿನ್, ನಿಮ್ಮ ಸೋಲಾರ್ ಪ್ಲೆಕ್ಸಿಗೆ ಸಂಬಂಧಪಟ್ಕೊಂಡಿರುತ್ತೆ. ಇದು ಪಿಚರ್ ಜಾಸ್ಪರ್, ಇದು ಸೋಲಾರ್ ಸೇಕ್ರಲ್ ಬೇಸಿಕ್, ಮೂರು ಚಕ್ರಕ್ಕೂ ಬರುತ್ತೆ. ಈಗ ನಾನು ಈ ಸ್ಟೋನನ್ನು ಸೇಕ್ರಲ್ ಚಕ್ರದ ಮೇಲೆ ಇಡ್ತಾ ಇದ್ದೀನಿ. ಇದು ಬೇಸಿಕ್ ಚಕ್ರ ರೆಡ್ ಅವೆಂಚುರಿನ್. ನೀವು ಇದನ್ನು ಈ ಭಾಗದಲ್ಲಿ ಇಟ್ಕೊಂಡ್ರೆ ಆಗುತ್ತೆ. ಕಾಲು ಹತ್ರಕ್ಕೂ ಒಂದು ಸ್ಟೋನ್ ಇಟ್ಟಿದ್ದೀನಿ ನಾನು. ರೈಟ್ ಕಡೆ ನೀವು ಇಟ್ಕೊಂಡಾಗ ನಮ್ಮಲ್ಲಿರೋ ಎಲ್ಲ ನೆಗೆಟಿವಿಟೀಸು ಹೋಗುತ್ತೆ. ಅದು ಇಟ್ಟಿರೋದು ಬ್ಲ್ಯಾಕ್ ಅಗೇಟ್, ಟುರ್ಮಲಿನ್ ಮತ್ತು ಅಬ್ಸಿಡಿಯನ್ ಇಡ್ಬೋದು. ನಾನಿವತ್ತು ಕಾಲಿಗೆ ಬ್ಲ್ಯಾಕ್ ಅಬ್ಸಿಡಿಯನ್ ಇಟ್ಟಿದ್ದೀನಿ. ಮತ್ತು ಎರಡು ಈ ಥರ ಬ್ರೇಸ್ಲೆಟ್ ಕೂಡ ಹಾಕ್ಕೊಳ್ಬೋದು. ಈ ಥರ ಸ್ಟೋನ್ಸ್ ಬೇಕಾದ್ರೂ ಇಟ್ಕೊಳ್ಬೋದು. ಈ ಚೂಪು ಇದೆಯಲ್ಲ, ಇದನ್ನು ನಮ್ಮ ಕಡೆಗೆ ಇಟ್ಕೊಳ್ಬೇಕು. ಆವಾಗ ನಿಮಗೆ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಳ್ಳುತ್ತೆ. ಇದು ನೀವು ಇದರ ಸೆಮಿ ಪ್ರೆಷಿಯಸ್ ಸ್ಟೋನ್ಸ್ ಆಗಿರೋದ್ರಿಂದ ನೀವು ಕಮಾಂಡ್ ಕೊಟ್ಕೊಳ್ಬೇಕು. All stones please heal me, heal me, heal me ಅಂತ ನೀವು ಕಮಾಂಡ್ ಕೊಟ್ಕೊಳ್ಳಿ. ಆಟೋಮೆಟಿಕ್ಕಾಗಿ ನಿಮಗೆ HEALING ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ಳುತ್ತೆ. ನಿಮ್ಮದೇ ಎನರ್ಜಿ ಆಗಿದ್ದರೆ ಮಾತ್ರ ಅದು HEALING ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ನೀವು ಎಲ್ಲೋ ತೊಗೊಂಡಿದ್ರೆ ನಿಮ್ಗೆ ಆ ಎನರ್ಜಿ ಕರೆಕ್ಟ್ ಆಗೋದಕ್ಕೆ 2 ಅವರ್ಸಿಂದ 6 ಮಂತ್ಸು ಕೂಡ ಆ್ಯಕ್ಚುಲಿ ತೊಗೊಳ್ಬೋದು. ನಿಮ್ಮದೇ ಎನರ್ಜಿ ಆಗಿದ್ದರೆ ಇಟ್ಕೊಂಡ ತಕ್ಷಣವೇ ಹೀಲ್ ಮಾಡೋಂಥ ಕಮಾಂಡ್ ಕೊಟ್ಟ ತಕ್ಷಣ ಹೀಲ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಮತ್ತು ಇದೇ ಥರದ್ದು ನಿಮಗೆ ಯಾವ್ದಾದ್ರು ಒಂದು ಮ್ಯೂಸಿಕ್ ಹಾಕ್ಕೊಳ್ಳಿ, ಓಂಕಾರ ಮ್ಯೂಸಿಕ್ ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ಸೀಡ್ ಮಂತ್ರ ಇರುತ್ತೆ, ಅದನ್ನು ಕೂಡ ನೀವು ಹಾಕ್ಕೊಂಡು MEDITATION ಮಾಡ್ಕೊಳ್ಬೋದು. ಆಮೇಲೆ ಇನ್ನೂ ಬೇರೆ ಥರದ್ದು ಚಕ್ರಾಸ್ ಮೆಡಿಟೇಷನ್ಸ್ ಕೂಡ ನಿಮಗೆ ಸಿಗುತ್ತೆ ಯೂಟ್ಯೂಬ್ನಲ್ಲಿ, ಅದನ್ನು ನೀವು ಹಾಕ್ಕೊಂಡು ನೀವು ಕೂಡ ಮಾಡ್ಕೊಳ್ಬೋದು.
ಏನು ಬೇಡಪ್ಪ, ನಮಗೆ ಸ್ಟೋನ್ಸ್ ಎನರ್ಜಿನೇ ಬೇಕಂತ ಇದ್ದರೆ ನೀವು ಆರಾಮಾಗಿ ಕಣ್ಮುಚ್ಕೊಂಡು ಆ ಸ್ಟೋನ್ಸ್ ಮೇಲೆ ಗಮನ ಇಟ್ಕೊಳ್ಳಿ. ಆವಾಗಲೂ ಕೂಡ ನಿಮಗೆ HEALING ಕೂಡ ಆ್ಯಕ್ಚುಲಿ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಇದು ನಿಮಗೆ ಬೆಸ್ಟ್ ಬೆಸ್ಟ್ ರಿಸಲ್ಟ್ಗಳು ಸಿಗುತ್ತೆ. ನೀವೇನಾದರೂ ರೇಖಿ ಏನಾದರೂ ಕಲ್ತ್ಕೊಂಡಿದ್ರೆ ರೇಖಿ ಎನರ್ಜಿನೂ ಆವಾಹನೆ ಮಾಡ್ಕೊಂಡ್ಬಿಟ್ಟು ಆ ಜಾಗಕ್ಕೆ ಸ್ಟೋನ್ಸ್ ಜೊತೆಗೆ ಕೈಯನ್ನು ಇಟ್ಕೊಂಡು ಹೋದಾಗ ನಿಮಗೆ ಡಬಲ್ HEALING ಆಗ್ತಾ ಹೋಗುತ್ತೆ. ಸ್ಟೋನ್ಸೊಂದೂ HEALING ಆಗುತ್ತೆ, ರೇಖಿ ಎನರ್ಜಿಯಿಂದನೂ HEALING ಆಗುತ್ತೆ. ಒಂದಕ್ಕೊಂದಕ್ಕೆ ಸಪೋರ್ಟಿಂಗ್ ಆಗಿ ನಿಮಗೆ HEALING ಮಾಡ್ಕೊಳ್ಳುತ್ತೆ. ಈ ಸ್ಟೋನ್ಸ್ಗಳಲ್ಲೆಲ್ಲ ಏನಿರುತ್ತೆ ಅಂತಂದರೆ ವಿಟಮಿನ್ಸ್ ಮಿನರಲ್ಸ್ಗಳಿರುತ್ತೆ. ಹೀಲಿಂಗಲ್ಲಿ, ರೇಖಿ ಹೀಲಿಂಗಲ್ಲಿ ಎನರ್ಜಿ ಮಾತ್ರ ನಮ್ಮ ಬಾಡಿ ರಿಸೀವ್ ಮಾಡ್ಕೊಳ್ಳುತ್ತೆ. ಪಾಸಿಟಿವ್ ಎನರ್ಜಿ ನಮ್ಮಲ್ಲಿರೋ ನೆಗೆಟಿವ್ಸ್ನೆಲ್ಲ ಕಳಿಸ್ಕೊಳ್ಳುತ್ತೆ. ಈ ಸ್ಟೋನ್ಸ್ ಇಟ್ಕೊಳ್ಳೋದ್ರಿಂದ ಏನು ಬೆನಿಫಿಟ್ ಅಂತಂದರೆ ಇದರಲ್ಲಿರೋ ವಿಟಮಿನ್ಸ್ ಮಿನರಲ್ಸ್ಗಳು ನಮ್ಮ ಬಾಡಿ ಹೀರ್ಕೊಂಡು ನಮ್ಮ ಬಾಡಿನಲ್ಲಿ ಏನಾದರೂ ಕೊರತೆಗಳಿದ್ದರೆ ಆ ಕಾಯಿಲೆ ಕಸಾಲೆನ ಹೋಗಿಸೋದಕ್ಕೆ ತುಂಬ ಹೆಲ್ಪ್ ಮಾಡ್ಕೊಳ್ಳುತ್ತೆ. ಆ ಥರ ಸ್ಟೋನ್ಸು ಇವೆಲ್ಲ. ಇದೆಲ್ಲ ಸೆಮಿ ಪ್ರೆಷಿಯಸ್ ಸ್ಟೋನ್ಸ್ ಅಂತ. ಈ ಥರ ನೀವು ಇಟ್ಕೊಂಡು ಕೂಡ ಹೀಲಿಂಗನ್ನು ಮಾಡ್ಕೊಳ್ಳಿ. ಅವರವರೇ ಸೆಲ್ಫ್ಗೂ ಕೂಡ ಮಾಡ್ಕೊಂಡು ಹೋಯಿತು ಅಂತಂದರೆ ಇದಕ್ಕೆ ಯಾವುದು ವಿದ್ಯೆ ಕೂಡ ನೀವು ಏನೂ ಕಲಿಯೋಗೋಜಿಲ್ಲ. ಸ್ಟೋನ್ಸ್ ಹೀಲಿಂಗಿಗೆ ನೀವೇ ಇಟ್ಕೊಂಡು ಈ ಸ್ಟೋನ್ಸನ್ನು ಮಾಡ್ಕೊಂಡು ಆ್ಯಕ್ಚುಲಿ ಹೋಗ್ರಿ. ನಿಮಗೆ ತುಂಬ ಅನುಕೂಲ ಎಲ್ಲ ಇದರಲ್ಲಿ ಮಾಡಿಕೊಳ್ಳುತ್ತೆ. All the best. ನನ್ನ ಫೋನ್ ನಂಬರ್ ನಿಮ್ಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕು ಅಂತ ಇದ್ದರೆ ನನ್ನ ಫೋನ್ ನಂಬರ್ ತೊಗೊಳ್ಳಿ, 8971135255. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೇಳ್ಕೊಳ್ಳಿ, 8971135255. Thank you very much.